Hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತು ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬರ್ರಿ, ಯಾವ ಥರ ಮಾಡೀನಿ ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಕ್ಕೆ ಒಂದು ಲೈಕ್, ಕಮೆಂಟು ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ. ಈಗ ನೋಡ್ರಿ, ಉದುರು ಉದುರಾಗಿ ಕೆಂಪು ಕಲರ್ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈ ಉಪ್ಪಿಟ್ಟು ಮಸ್ತ್ ಆಕೈತ್ರಿ. ಒಂದು ಸಲ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೆ ಪೂರ್ತಿ ನೋಡಿರಿ, ಉಪ್ಪಿಟ್ಟನ್ನ ಯಾವ ಥರ ಮಾಡೀನಿ ಅಂತೇಳಿ. ಉಪ್ಪಿಟ್ಟು ಕಾಮನಾಗಿ ಎಲ್ಲರೂ ಮಾಡ್ತಾರೆ, ಇದೊಂಥರ ಉಪ್ಪಿಟ್ಟು ಡಿಫ್ರೆಂಟ್ ಐತಿ. ಯಾವ ಥರ ಅಂತ ನೋಡ್ಕೊಂಬರೋಣ ಬರ್ರಿ. ಈಗ ನೋಡಿರಿ, ನಾನು ರವಾನ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳಕತ್ತೇನೆ ರೀ. ರವೆ ಮಾತ್ರ ಪೂರ ಅಳ್ಳಾಗುವರೆಗೂ ಹುರ್ಕೋಬೇಕ್ರಿ. ಸ್ವಲ್ಪ ನಾವೆಲ್ಲರ ಬೆಚ್ಚಗೆ ಮಾಡ್ಕೊಂಡ್ರೆ ಉಪ್ಪಿಟ್ಟು ಉದುರು ಉದುರಾಗಿ ಟೇಸ್ಟಿಯಾಗಿ ಬರೋದಿಲ್ಲ ರೀ. ಹಂಗಾಗಿ ನಾವು ರವಾನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅಳ್ಳಾಗುವರೆಗೂ ಹುರ್ಕೋಬೇಕ್ರಿ, ಕೈ ಬಿಡ್ದನ. ಯಾಕಂದ್ರೆ ರವೆ ಹೊತ್ತು ಚಾನ್ಸ್ ಇರುತ್ತೆ ರೀ. ಹಂಗಾಗಿ ಒಟ್ಟು ನಾವು ಬಿಡ್ದನ ಅದನ್ನು ರವಾನ ತಿರುಗ್ತಾನೆ ಇರ್ಬೇಕು ರೀ. ಪೂರಾ ಹಳದಿ ವರ್ಣ ಇರುವಂಥ ರವೆ ಬಿಳಿ ಕಲರ್ ಬರುವರೆಗೂ ಹುರ್ಕೋಬೇಕ್ರಿ ಪೂರ್ತಿ. ಅಂದ್ರೆ ಅಳ್ಳಾಗಿ ಹುರ್ಕೊಂಡ್ರೆ, ಬಿಳಿ ಕಲರ್ ಬರುವರೆಗೂ ಹುರ್ಕೊಂಡ್ರೆ ನೀಟಾಗಿ ರವೆ ಪೂರ್ತಿ ಹುರ್ದಾವ ಅಂತೇಳಿ ತಿಳ್ಕೊಬೇಕ್ರಿ. ಈಗ ನೋಡಿರಿ, ಪೂರ್ತಿ ಈಗ ಸ್ವಲ್ಪ ಕಲರು ಚೇಂಜ್ ಆಗ್ಯಾವ್ರಿ. ಇನ್ನೂ ಹುರ್ಕೋಬೇಕ್ರಿ. ಯಾಕಂದ್ರೆ ಈ ಉಪ್ಪಿಟ್ಟು ಉದುರು ಉದುರಾಗಿ ಬರಬೇಕು, ಟೇಸ್ಟಿಯಾಗಿ ಬರ್ಬೇಕಂದ್ರೆ ಎಷ್ಟು ಅಳ್ಳಾಗಿ ಹುರ್ಕೋತೀವಲ್ರಿ, ಆ ಥರ ರುಚಿ ಆಗುತ್ತೆ ರೀ. ಇಲ್ಲಿ ನೋಡ್ರಿ, ನಾ ತೋರಿಸ್ತಾ ಇದ್ದೀನಿ, ಪೂರ್ತಿ ಹಳದಿ ಕಲರ್ ಹೋಗಿ ಬಿಳಿ ಕಲರ್ಗೆ ತಿರ್ಕೊಂಡೈತ್ರಿ ಬಣ್ಣ. ಈಗ ನೋಡ್ರಿ, ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಸಾಸ್ವೆ ಕೂಡ ಹಾಕ್ಕೊಂಡೇನಿ ರೀ. ಸ್ವಲ್ಪ ಈಗ ಜೀರಿಗೆ ಕೂಡ ಹಾಕ್ಕೋಬೇಕ್ರಿ. ಈ ಉಪ್ಪಿಟ್ಟಿಗೆ ಜೀರಿಗೆ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ರುಚಿ ಹೆಚ್ಚಾಕೈತ್ರಿ. ಈಗ ನೋಡ್ರಿ, ನಾನು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡೇನಿ ರೀ. ಈಗ ನಾನು ಉದ್ದಿನ ಬ್ಯಾಳೆ ಸ್ವಲ್ಪ ಶೇಂಗಾ ಹಾಕ್ಕೊಂಡೇನಿ ರೀ. ಅವನ್ನು ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆಗ ಫ್ರೈ ಮಾಡ್ಕೊಂಡ್ರೆ ಉದ್ದಿನ ಬ್ಯಾಳೆ ಪೂರಾ ಫ್ರೈ ಆಗಿರುತ್ತೆ ರೀ. ಅದ್ರೊಳಗೆ ತಿನ್ನೋ ಮುಂದಾಗ ಗಟ್ಟಿಯಾಗಿರೋದಿಲ್ಲ ರೀ, ಪಳ್ಳಾಗಿರುತ್ತೆ. ಈ ಥರ ಎಣ್ಣೆಗನ ಸ್ವಲ್ಪ ಹೊತ್ತು ಅದನ್ನು ಕೂಡ ಫ್ರೈ ಮಾಡ್ಕೋಬೇಕ್ರಿ. ಯಾಕೆ ಎಣ್ಣೆ ಫ್ರೈ ಆಗಲೇಬೇಕ್ರಿ ಅವು. ಅಂದ್ರೆ ತಿನ್ನೋ ಮುಂದಾಗ ಕಟಮ್ ಕಟಮ್ ಅಂತೇಳಿ ಬರೋದಿಲ್ಲ ರೀ, ಗಟ್ಟಿ ಇರೋದಿಲ್ಲ. ನೋಡಿರಿ, ಕರಿಬೇವು ಹಾಕಿದ ಮೇಲೆ ನಾನು ಸ್ವಲ್ಪ ಎಳ್ಳು ಹಾಕ್ಕೊಳ್ತೀನಿ ರೀ. ಎಳ್ಳು ಹಾಕಿ ಮಾಡೋದ್ರಿಂದ ಉಪ್ಪಿಟ್ಟು ಟೇಸ್ಟಾಗಿ ಇರುತ್ತೆ ರೀ. ಈ ಥರ ಎಳ್ಳು ಹಾಕಿ ಉಪ್ಪಿಟ್ಟು ಮಾಡಿದ್ರೆ ಆರೋಗ್ಯಕ್ಕೂ ಒಳ್ಳೇದಂತ್ರಿ. ಹಂಗಾಗಿ ನಾನು ಸ್ವಲ್ಪ ಎಳ್ಳು ಹಾಕಿನಿ ರೀ ಇದಕ್ಕೆ. ಈಗ ನೋಡಿರಿ, ನಾನು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ, ಎರಡು ಉಳ್ಳಾಗಡ್ಡಿನ. ಅದನ್ನು ಕೂಡ ಎಣ್ಣೆಗ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗುವರೆಗೂ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಯಾಕಂದ್ರೆ ಹಸಿ ವಾಸನೆ ಪೂರಾ ಹೋಗ್ಬೇಕ್ರಿ. ಅಲ್ಲಿವರೆಗೂ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೋಬೇಕ್ರಿ. ಎರಡು ದೊಡ್ಡ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕ್ಕೊಂಡೇನಿ ರೀ ನಾನು.
ಈ ಥರ ಎಣ್ಣೆಗ ಫ್ರೈ ಆಗ್ಬೇಕ್ರಿ ಪೂರ. ಹಾಕಿ ಉಳ್ಳಾಗಡ್ಡಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬಿಡ್ಬೇಕ್ರಿ. ಯಾಕೆ ಹಸಿ ವಾಸನೆ ಇತ್ತಂದ್ರೆ ತಿನ್ನೋ ಮುಂದಾಗ ಉಳ್ಳಾಗಡ್ಡಿ ಹಂಗೆ ಬರುತ್ತೆ ರೀ. ಅದು ಎಣ್ಣೆ ಒಳಗೆ ಫ್ರೈ ಆಗದೆ ಇದ್ರೆ ತಿನ್ನೋ ಮುಂದೆ ಬಾಯಾಗ ಉಳ್ಳಾಗಡ್ಡಿ ಹಂಗೆ ಸಿಗ್ತೈತೆ ರೀ. ಹಂಗಾಗಿ ಉಳ್ಳಾಗಡ್ಡಿನ ನೀಟಾಗಿ ಎಣ್ಣೆಗ ಭಾಳ ತನಕ ಫ್ರೈ ಮಾಡ್ಕೋಬೇಕ್ರಿ. ಪೂರ ಹಸಿ ವಾಸನೆ ಹೋಗುವರೆಗೂ ನಾವು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊತಾನೆ ಇರ್ಬೇಕು ರೀ. ಯಾಕಂದ್ರೆ ಉಳ್ಳಾಗಡ್ಡಿ ಹಸಿ ಇದ್ರೆ ಟೇಸ್ಟ್ ಬರಂಗಿಲ್ಲ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೊಂಡೇನಿ, ಸ್ವಲ್ಪ ಅಡುಗೆ ಮಸಾಲ ಹಾಕ್ಕೊಂಡೇನಿ ರೀ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಾರ್ದು ರೀ. ಹಂಗಾಗಿ ನಾನು ಒಣ ಖಾರ, ಕೆಂಪು ಖಾರ ಹಾಕ್ಕೊಂಡೇನಿ ರೀ. ಈಗ ನೋಡಿರಿ, ಮಸಾಲೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಹೊತ್ತು ನಾನು ಅದನ್ನು ತಿರುಗಿಸ್ಕೊತೇನೆ ರೀ. ನೀಟಾಗಿ ಚಮಚಲೆ ನಾವು ಅದನ್ನು ತಿರುಗ್ಕೋಬೇಕ್ರಿ. ಈ ಥರ ಉಪ್ಪಿಟ್ಟು ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ. ಮನುಷ್ಯಾಗ ಈ ಮಳೆಗಾಲ ದಿನಕ್ಕೆ ಹಿಂಗೆ ನೆಗಡಿ ಅದು ಆಗಿರುತ್ತೆ ನೋಡಿರಿ, ಈ ಥರ ಎಳ್ಳು ಹಾಕಿ ಒಣ ಖಾರ ಹಾಕಿ ಉಪ್ಪಿಟ್ಟು ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಂತ್ರಿ. ಹಾಗಾಗಿ ನಾನು ಮಾಡಾತ್ತೀನಿ ರೀ. ಈಗ ನೋಡಿರಿ, ಇದಕ್ಕೆ ಟಮಾಟಿ ನಾನು ಹಾಕ್ಕೊಳಂಗಿಲ್ಲ ರೀ. ಸ್ವಲ್ಪ ಹುಣ್ಚಿ ಹುಳಿನ ಹಾಕ್ಕೊಳ್ತೇನೆ ರೀ. ಟಮಾಟಿ ಹಾಕ್ಕೋಬಾರ್ದು ರೀ ಇದಕ್ಕೆ. ಅದಕ್ಕಾಗಿ ನಾನು ಸ್ವಲ್ಪ ಹುಣಸೆ ಹುಳಿನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ನೀಟಾಗಿ ನಾನು ಅದನ್ನೆಲ್ಲ ಮಿಕ್ಸ್ ಮಾಡ್ಕೋತೇನೆ ರೀ. ಟಮಾಟೆ ಹಾಕ್ಕೊಳಬಾರ್ದು ರೀ ಈ ಥರ ಉಪ್ಪಿಟ್ಟು ಮಾಡಿದ್ರೆ. ನಾವು ಕೆಂಪು ಖಾರ ಇಂಥ ಎಳ್ಳು ಹಾಕಿ ಮಾಡ್ತೀವಿ ನೋಡಿರಿ, ಅದಕ್ಕೆ ನಾವು ಟಮಾಟಿನ ಹಾಕ್ಕೋಬಾರ್ದು ರೀ. ಹುಣ್ಸೆ ಹುಳಿನ ಹಾಕ್ಕೋಬೇಕು ರೀ. ಅಂದ್ರೆ ಅದರ ಟೇಸ್ಟು ಚಲೋ ಬರ್ತೈತೆ ರೀ. ಈಗ ನೋಡಿರಿ, ಸ್ವಲ್ಪ ಹೊತ್ತು ಇದು ಎಣ್ಣೆ ಫ್ರೈ ಆದಮೇಲೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ನಾನು ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿ ನೀರು ಹಾಕ್ಕೊಳಕತ್ತೀನಿ ರೀ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರು ಹಾಕ್ಕೋಬೇಕ್ರಿ. ಹಾಕ್ಕೊಂಡ್ಮೇಲೆ ನಾನು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ ರೀ. ಹುಣ್ಸೆ ಹುಳಿ ಹಾಕ್ಕೊಂಡಿವಲ್ಲ ರೀ, ಅದಕ್ಕಾಗಿ ನಾನು ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಂಡೇನಿ ರೀ. ಇದನ್ನ ಒಂದು 2 ನಿಮಿಷ ನಾನು ಮುಚ್ಚಿ ಇಟ್ಬಿಡ್ತೀನಿ ರೀ. ನೋಡಿರಿ, ಇದು ಈಗ ಓದ್ಯಾಡಕತ್ತೈತ್ರಿ. ಇದಕ್ಕೆ ನಾನು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತೀನಿ ರೀ. ತುಪ್ಪ ಹಾಕ್ಕೊಳ್ಳೋದ್ರಿಂದ ಉಪ್ಪಿಟ್ಟು ಟೇಸ್ಟು ಚಲೋ ಬರ್ತೈತ್ರಿ. ಅದಕ್ಕೆ ನಾನು ಸ್ವಲ್ಪ 1 ಸ್ಪೂನ್ ಆಗಷ್ಟು ತುಪ್ಪನ ಹಾಕ್ಕೊಳ್ತೇನೆ ರೀ. 1 ಸ್ಪೂನ್ ಸಾಕು ರೀ, ಹೆಚ್ಚಿಗೇನು ಬೇಕಾಗಿಲ್ಲ. 1 ಸ್ಪೂನ್ ತುಪ್ಪ ಸಾಕು ರೀ. ಈಗ ತುಪ್ಪ ಹಾಕ್ಕೊಂಡು ನಾನು ರವೆ ಏನು ಹುರಿದಿಟ್ಟಿನಿ ಅಲ್ರಿ, ಆ ರವೆ ಕೂಡ ಈಗ ನಾನು ಹಾಕ್ಕೊಳ್ತೇನೆ ರೀ. ನೋಡಿರಿ, ಹಾಕ್ಕೊಂಡೇನಿ ರೀ. ರವೆ ಹಾಕಿ ತಿರುಕೋತಾ ಇದ್ದೀನಿ. ನೀರು ಯಾಕಂದ್ರೆ ಭಾಳ ಹಿಡಿದಿಲ್ಲ ರೀ. ಯಾಕಂದ್ರೆ ಅಳ್ಳಾಗುವರೆಗೂ ನಾವು ರವೆ ಹುರ್ಕೊಂಡಿರ್ತೀವಿ ನೋಡಿರಿ. ಇದಕ್ಕೆ ನೀರು ಭಾಳ ಹೋಗೋದಿಲ್ಲ ರೀ. ಸ್ವಲ್ಪ ನೀರಿದ್ರೂ ಅಷ್ಟಕ್ಕನ ಇದು ಹಾಳ್ಕೊಂಬಿಡ್ತೈತೆ ರೀ. ಹೆಚ್ಚಿಗೆ ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ನೀರು ಈಗ ಅನಿಸ್ಬೋದು ನಿಮ್ಗೆ ಉಪ್ಪಿಟ್ಟು ನೀರು ಕಡಿಮೆ ಆಯ್ತು ಅಂತ. ಇಲ್ಲ ರೀ, ರವೆ ಅಳ್ಳಾಗುವರೆಗೆ ಏನು ಹುರಿದಿರ್ತೀವಲ್ಲ ರೀ, ಹಾಗಾಗಿ ಇಷ್ಟ ನೀರಿಗನ ಉಪ್ಪಿಟ್ಟು ಪೂರ್ತಿ ಉದುರು ಉದುರಾಗಿ ಚಲೋ ಬರ್ತೈತ್ರಿ. ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೀರು ಖಾಲಿಯಾಗೋವರೆಗೂ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿರಿ, ಈಗ ನೀರು ಎಷ್ಟು ಇಲ್ಲರಿ. ಇದನ್ನು ಮುಚ್ಚಿ ಒಂದು 2 ನಿಮಿಷ ನಾನು ಬಿಟ್ಬಿಡ್ತೀನಿ ರೀ. ಈಗ ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ. ನೋಡಿರಿ, ಎಷ್ಟು ಉದುರು ಉದುರಾಗಿ ಬಂದೈತೆ ಅಂತೇಳಿ ನಿಮ್ಗೆ ತೋರಿಸ್ತೀನಿ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೋಬೇಕ್ರಿ. ನೋಡಿರಿ, ಎಷ್ಟು ನೀಟಾಗಿ ಉದುರು ಉದುರಾಗಿ ಬಂದೈತೆ ನೋಡಿರಿ. ಈ ಥರ ಕೊತ್ತಂಬರಿ ಹಾಕಿ ನಾವು ಅದನ್ನು ಪೂರ್ತಿ ತಿರುವ್ಯಾಡ್ಕೋಬೇಕ್ರಿ. ಕೊತ್ತಂಬರಿ ಹಾಕಿದ ಮೇಲೆ ಇದನ್ನು ಎಲ್ಲ ಪೂರ ಮಿಕ್ಸ್ ಆಗೋವರೆಗೂ ಕಲಸ್ಕೊಂಡು ಆಮೇಲೆ ಒಂದು ಪ್ಲೇಟ್ ಮುಚ್ಚಿ ಮತ್ತೊಂದು 2 ನಿಮಿಷ ಬಿಡ್ಬೇಕ್ರಿ. ಯಾಕಂದ್ರೆ ಕೊತ್ತಂಬರಿ ಮ್ಯಾಲೆ ಹಾಕಿರ್ತೀವಲ್ರಿ, ಅದ್ರ ಘಮ ಬರ್ಬೇಕಂದ್ರೆ ಮುಚ್ಚಿ ಒಂದು 2 ನಿಮಿಷ ಎತ್ತಿಡ್ಬೇಕ್ರಿ. ಈಗ ನೋಡಿರಿ, ತೋರಿಸ್ತಾ ಇದ್ದೀನಿ ಉಪ್ಪಿಟ್ಟು ಎಷ್ಟು ಉದುರು ಉದುರಾಗಿ ಬಂದೈತಿ ಅಂತೇಳಿ. ನೋಡಿರಿ, ಈ ಥರ ಉದುರು ಉದುರಾಗಿ ಕಲರನು ಎಷ್ಟು ಚಂದ ಆಗೈತ್ರಿ. ಮಕ್ಳಿಗೆ ಮಾತ್ರ ಭಾಳ ಇಷ್ಟ ಆಕೈತ್ರಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಹೆಂಗೆ ಅನಿಸ್ತಂತ ನನ್ನ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ನೋಡಿರಿ, ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡಿರಿ. ತೋರಿಸ್ತೀನಿ ನೋಡಿರಿ, ನಿಮ್ಗೆ ಕಾಣಿಸ್ತೈತೆ ಅಲ್ರಿ. ನಾನು ಸ್ಪೂನ್ಯಾಗ ತೊಗೊಂಡು ನಿಮ್ಗೆ ತೋರಿಸಿದ್ದೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಅತಿ ಹೆಚ್ಚು ಶೇರ್ ಮಾಡಿರಿ. ಇವತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.